ಆಯಿತು, ಅಂದರೆ ಮೋದಿಯಿಂದಾಗಿ ದೇಶ ಏನೇನಾಯಿತು ಅಂತ ಮಾಡೋ ಮಾತಾಡೋರು ತುಂಬ ಜನ ಇದ್ದಾರೆ. ತಮ್ಮಿಂದಾಗಿ ತಮ್ಮ ಕ್ಷೇತ್ರ ಏನಾಯಿತು? Are you satisfied? ಒಬ್ಬ ಸಂಸದರಾಗಿ ನಾವು ನಾನು ನನ್ನ ಕ್ಷೇತ್ರಕ್ಕೆ ಕೊಟ್ಟಿರುವ ಕೊಡುಗೆ ಅಂತ?
ನೂರಕ್ಕೂ ನೂರು ಸರ್ ನಂಗೆ ಸಮಾಧಾನ ಇದೆ.
ಹ್ಞೂ
ಯಾಕೆಂದರೆ ಇವತ್ತು ಕೆಲವು ಜನ ನಮ್ಮ ನಾಯಕರುಗಳು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ಇಲ್ಲಿ ಹೇಳಬೇಕೋ ಬೇಡ ಗೊತ್ತಿಲ್ಲ, ನಿಮ್ಮ ಕುಟುಂಬದ ದುಡ್ಡಲ್ಲ, ನಿಮ್ಮಪ್ಪನ ದುಡ್ಡಲ್ಲ, ಜನರು ತೆರಿಗೆ ದುಡ್ಡು.
ಹ್ಞೂ
ಅರೆ ಇದೇ ಪ್ರಶ್ನೆ ನಾನು ವಾಪಸ್ ಕೇಳಿದರೆ ಅವ್ರಿಗೂ ಅದೇ ಉತ್ತರ ಕೊಡಬೇಕಾಗಿತ್ತು ಅನ್ನೋ ಗೊತ್ತಿಲ್ಲ. ನಾನು ಕೇಳ ಕೇಳುವಂಥ ಒಂದು ಪ್ರಯತ್ನ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಕೂಡ ಮಾಡಲಿಲ್ಲ. ಅವ್ರ ಪ್ರಶ್ನೆಯಲ್ಲೇ ಎಲ್ಲ ಉತ್ತರ ಇದೆ ಅಂತ ಅವ್ರಿಗೆ ಒಂದು ಬೆರಳು ನನಗೆ ತೋರಿಸ್ಬೇಕು, ನಾಲ್ಕು ಬೆರಳು ಅವ್ರಿಗೆ ತೋರಿಸ್ತಾ ಇದೆ, ನಾನು ಸುಮ್ಮನಿದ್ದೆ. ಇದು ಒಂದು ಸರ್. ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಾವುದಕ್ಕೆ ನಾನು ಇಷ್ಟಿಷ್ಟು ಕೆಲಸಗಳನ್ನು ಮಾಡಿಸಿದ್ದೀನಿ ಅಂದಿದ್ದಕ್ಕೆ ನಿಮ್ಮ ಅಪ್ಪನ ದುಡ್ಡು ಅಂತ ಕೇಳ್ತಾರೆ ಅಂತನಾ?
No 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 ಹಾಂ yes sir, regarding this Agumbe sorry ಈ ಸಿಗಂದೂರು ನಮ್ಮ ಸೇತುವೆ ಉದ್ಘಾಟನೆ ಸಂದರ್ಭದಲ್ಲಿ ಗಡ್ಕರಿಜಿ ಅವರು ಬರ್ತಾರೆ ಬರ್ತಾರೆ ಬರ್ಬೋದು ಅಂದ್ಕೊಂಡು ಅಲ್ಲಿ ಕಾರ್ಯಕ್ರಮ ಎಲ್ಲಿ ಮಾಡಬೇಕು ಅಂತ ನೋಡ್ಕೊಂಡು ಬರಲಿಕ್ಕೆ ನೋಡ್ಕೊಂಡು ಬರ್ಲಿಕ್ಕೆ ನಾನು ಹೋಗಿ ಹೋಗಿ ಸಂಜೆ ಬಂದು
ಹಾಂ ಹಾಂ okay. ಹ್ಞೂ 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 ಹ್ಞೂ
ಬಂದರೆ ಮಾರನೇ ದಿನ ಅಲ್ಲಿಯ ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಅಲ್ಲಿ ಹೋಗಿ ಭೇಟಿ ಕೊಡ್ತಾರೆ.
ಹ್ಞೂ
ಸಂತೋಷ. ನಾನು ಅವತ್ತು ನಿಮ್ಗೆ ಗೊತ್ತಿರ್ಬೋದು, ಹಸುರುಮಕ್ಕಿ ಸೇತುವೆ ಅಂತೇಳಿ ಒಂದು ಅರ್ಧ ಬರ್ಧ ಆಗಿ ನಿಂತ್ಕೊಂಡಿದೆ ಸರ್.
ಹ್ಞೂ
ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಇದೇ ಥರ ನಾನು ಬರುವಂಥ ಇನ್ನೊಂದು ವರ್ಷದಲ್ಲಿ ಹಸರುಮಕ್ಕಿ ಸೇತುವೆನ ಮುಗಿಸಿ ನಾನು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು. ನಂಗೆ ಖುಷಿ ಆಯಿತು.
ಸಂತೋಷ. ಹ್ಞೂ ಜಿದ್ದಾಜಿದ್ದಿಲಿ ಅಭಿವೃದ್ಧಿ ಆದರೆ
ಈ ರಾಜಕೀಯ ಜಿದ್ದಾಜಿದ್ದಿ ಒಂದು ಅಭಿವೃದ್ಧಿ ದಿಕ್ಕಿನಲ್ಲಿ ಚರ್ಚೆ ಆಗ್ತಿದೆ ಅಂತೇಳಿ ಖುಷಿ ಪಟ್ಟೆ ಸರ್ ನಾನು.
ಯಾರು ಬೇಡ ಅಂತಾರೆ.
ಆದರೆ ಅದು ನಂತರ ಅವ್ರು ಕೊಟ್ಟಂಥ ಹೇಳಿಕೆಗಳು, ಮೋದಿಯಾರ ಬರಲಿ, ಟ್ರಂಪಾರ ಬರಲಿ, ಯಾರೋ ಒಬ್ಬ ಕಾರ್ಯಕರ್ತ ಮಾತಾಡೋದು ತಪ್ಪಲ್ಲ.
ಹ್ಞೂ
ಅರೆ ಒಬ್ಬ ಉಸ್ತುವಾರಿ ಸಚಿವರ ಬಾಯಲ್ಲಿ ಮುಖ್ಯಮಂತ್ರಿಗಳೇ ಈ ಥರ ಸುದ್ದಿ ಇದೆ, ಗಡ್ಕರಿಜಿ ಅವ್ರು ಬರ್ಬೋದು ಅಂತ ಪತ್ರಿಕೆ ಮಾಧ್ಯಮದಲ್ಲಿ ಬಂದು, ನಾ ಎಲ್ಲೋ ಅತ ಅಥೆಂಟಿಕೇಟೆಡ್ ಪ್ರೆಸ್ ಮೀಟ್ ಮಾಡಲಿಲ್ಲ ಸರ್. ಗೌರವಂತ ಗಡ್ಕರಿಜಿ ಅವ್ರಿಗೆ ಮನವಿ ಕೊಟ್ಟೆ. ಮಾರದಿನ ವಯ ಪೇಪರ್ ಬಂತು, ಅಪ್ರಾಕ್ಸ್ ಟೆನ್ ಟು ಟು ಆಗಲಿ ಫೋರ್ಟೀನ್ತ್ ಬರ್ಬೋದು, ಜುಲೈ ಫೋರ್ಟೀನ್ತ್ ಬರ್ಬೋದು ಅಂಥೇಳಿ. ಸೊ ಈ ಈ ವಿಚಾರಗಳನ್ನು ಇಟ್ಕೊಂಡು ಅವ್ರು ಮುಖ್ಯಮಂತ್ರಿಗಳ ಹತ್ರ ದಯಮಾಡಿ ಇದೊಂದು ಶರಾವತಿ ಮುಳುಗಡೆ ಸಂತ್ರಸ್ತರು ಕಣ್ಣೀರಿನ ಕತೆ, ಈ ಟೈಮಲ್ಲಿ ನೀವು ದಯವಿಟ್ಟು ನಿಮ್ಮ ಕಾರ್ಯಕ್ರಮ ಜೋಡಿಸ್ಬೋದು ಅಂತೇಳಿ ಅವ್ರ ಜವಾಬ್ದಾರಿ ಅವ್ರು ನಿರ್ವಹಣೆ ಮಾಡಿದ್ರು ಕೂಡ. ಯಾಕೆಂದರೆ ಮುಖ್ಯಮಂತ್ರಿಗಳ ಹೃದಯ ವೈಶಾಲ್ಯತೆ ನನಗೆ ಗೊತ್ತಿದೆ ಸರ್. ಗೌರವಾನ್ವಿತ ಜಾರಕಿಹೊಳಿ ಸಾಹೇಬ್ರನ್ನ
ನೀವು ಹೊಗಳದಂಗೂ ಮಾಡ್ತಿದ್ದೀರಿ, ಬೈದಂಗೂ ಮಾಡ್ತಿದ್ದೀರಿ.
ಇಲ್ಲ ನಾನು ಬೈತಾ ಇಲ್ಲ, ಅವ್ರು ತಪ್ಪದಾರಿ ಎಳೆಯುವಂಥ ಕೆಲಸ ಅಂತ ಒಬ್ಬ ಹಿರಿಯ ರಾಜಕಾರಣಿಯನ್ನ ಒಂದು ತಪ್ಪದಾರಿಗೆ ಸಣ್ಣ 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 ಇದಕ್ಕೆ ತಂದ್ಬಿಟ್ರಲ್ಲ ಗೌರವ ಸಿದ್ದರಾಮಯ್ಯರನ್ನ.
ಓಕೆ
ಅವ್ರು ಅವ್ರದ್ದು ಡಿಸಿಷನ್ ಅಲ್ಲ ಇದು, ನನಗೆ ನೂರಕ್ಕೆ ನೂರು ನಂಗೆ ಗೊತ್ತಿದೆ. ಅವರೊಬ್ಬ ಇನ್ವಿಟೇಷನ್ ಇಸ್ಕೊಬೇಕಾದವು ಕೂಡ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಇನ್ವಿಟೇಷನ್ ಒಬ್ಬ ಅಧಿಕಾರಿಯಿಂದ ಇಸ್ಕೊಂಡಿದ್ದಾರೆ, ಆ ಟೈಮಲ್ಲಿ ಏನು ಬ್ಲೆಸ್ ಮಾಡಿದೆ ಅಂತ ಹೊರಡು ಕೂಡ ನನಗೆ ಗೊತ್ತಿದೆ ನನಗೆ. ಆದರೆ ಅಂಥ ಒಬ್ಬ ವ್ಯಕ್ತಿ ಕೈಯಲ್ಲಿ ಅವ್ರ ಪರ್ಮಿಷನ್ ಇಲ್ದಂಗೆ ಒಬ್ಬ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಓಕೆ
ಸಾಗರದ ಹಿಂದಿನ ದಿನ ಬಂದು ಸಂಜೆ I bill ಉಳಿದಿದ್ದಾರೆ, ಸಾಗರದವರೆಗೂ ಬಂದರು.
ಹೌದು.
ನನಗೆ ಹನ್ನೆರಡು ಗಂಟೆಗೆ ಹೇಳ್ತಾರೆ respected D C and I P S I A S officers salute ಹೊಡೆದು, ಸರ್ ನಮಗೆ ಕಾಲ್ ಬಂದೆ, ರೀಕಾಲ್ ಬಂದೆ, ವಾಪಸ್ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಒಂದೂವರೆಗೆ ನಮ್ಮ ನ್ಯಾಷನಲ್ ಹೈವೇ ರಾಜ್ಯ ಸರ್ಕಾರದ ಅಧಿಕಾರಿಗಳು, ಸರ್ ನಾವು ಎಲ್ಲರೂ ವೇದಿಕೆ ಖಾಲಿ ಮಾಡ್ತಾ ಇದ್ದೀವಿ ಅಂದರು. ನನಗೆ ಒಂದೇ ಒಂದು ನನ್ನ ಪುಣ್ಯ ಅಂದರೆ ಅವತ್ತು ದೂರದರ್ಶನ್ ಡಿ ಡಿ ಒನ್ನಿಂದ ಆ್ಯಂಕರ್ ಮಾಡೋಕ್ಕೆ ಒಬ್ಬರು ಬಂದಿದ್ದರು.
ಹ್ಞೂ
ಅದೊಂದು ಕೇಂದ್ರ ಸರ್ಕಾರದ ಒಂದು ಸೌಮ್ಯತೆ ಇದರಲ್ಲಿ ಬರುವಂಥ ಆ ವ್ಯಕ್ತಿಯೊಬ್ಬನ ಬಿಟ್ಟು ಹೋದರು, ಒಬ್ಬ ವ್ಯಕ್ತಿನ ಬಿಟ್ಟು ಹೋದರು.
ಓಕೆ.
ಯಾರು ಡಿಪಾರ್ಟ್ಮೆಂಟ್ ಎಲ್ಲರೂ ಹೋದರು, ಅವರೇ ಹೋದರೂ ಪರವಾಗಿಲ್ಲ,
ಓ, ಇಡೀ ಡಿಪಾರ್ಟ್ಮೆಂಟ್ ಹೋಗ್ಬಿಡುತ್ತಾ? ಸೀರಿಯಸ್ಲಿ? ನಂಗೆ ನಂಗೆ ಶಾಸಕರು ಇದು ಸತೀಶ್ ಜಾರಕಿಹೊಳಿ ಅವರು ಹೋಗಿದ್ದು ಗೊತ್ತು, ಗೋಪಾಲಕೃಷ್ಣ ಬೇಳೂರು.
ಪಾಪ ವೇದಿಕೆ ಎಲ್ಲರೂ ಖಾಲಿ ಮಾಡಿದ್ರು.
ಓಕೆ.
ಕೊನೆಗೆ ಆ ಇವ್ರಿಗೆ ಕೊಡುವಂಥ ಒಂದು ಹಣ್ಣಿನ ಬುಟ್ಟಿ, ಒಂದು ಶಾಲು, ಒಂದು ಹಾರ, ಅದನ್ನಾರ ಇಟ್ಟು ಹೋಗ್ರಪ್ಪ ಅಂದ್ರೆ ಅದನ್ನು ದುಡ್ಡು ಮಾಡ್ಕೊಂಡು ಹೋಗ್ಬೇಕಾ?
ಹಾಂ
ಹಾಂ, ಇದು ನಗಬೇಕು, ಅಳಬೇಕು. ಅಯ್ಯೋ, ನಾನು ಕೂತಾಗೆ ನನಗೆ ಪ್ರಹ್ಲಾದ್ ಜೋಶಿ ಅವ್ರು ಫೋನ್ ಮಾಡಿದ್ರು. ಯಾರಿಗೆ? ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿಗೆ ಫೋನ್ ಮಾಡಿ, ಇನ್ನು ಹತ್ತು ನಿಮಿಷ ನೀವು ಇರೋ ಜಾಗಕ್ಕೆ ನಾನು ಜಾಯ್ನ್ ಆಗ್ತಾ ಇದ್ದೀನಿ ಅಂತಲೂ ಅಂದರು.
ಹ್ಞೂ ಹ್ಞೂ ಹತ್ತು ನಿಮಿಷದಲ್ಲಿ ಎಲ್ಲ ಚೇಂಜ್ ಆಗ್ಬಿಡ್ತು, ಕಥೆನೇ ಚೇಂಜ್ ಆಗ್ಬಿಡ್ತು.
ಸಾಗರದ ಲೈಬ್ರರಿ ಕೂತಾಗ. ಎಸ್, ಈ ರೀತಿ ಅಂತ ಒಂದು ತುಂಬ ಒಳ್ಳೆಯ ಜೀವನದಲ್ಲಿ ಅನೇಕ ಉದಾಹರಣೆಗಳಲ್ಲಿ ಇದು ಕೂಡ ತುಂಬ ನೆನಪಿಟ್ಕೊಳ್ಳುವಂಥ ಒಂದು ಘಟನೆ ನನ್ನ ಇದೆಲ್ಲ ಆದಂಗಾಯ್ತು ಸರ್.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.